ಆತ್ಮೀಯ ವೀಕ್ಷಕ ಬಂಧುಗಳಿಗೆಲ್ಲರಿಗೂ ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಸಾಮಾಜಿಕ ನಾಟಕದ ಸಹೋದರ ಅಥವಾ ದೀಪಾವಳಿ ನಾಟಕ, ದೀಪಾವಳಿ ಸಾಮಾಜಿಕ ಎಚ್ ಎನ್ ಹೂಗಾರ್ ಅವರ ರಚಿಸಿದ ದೀಪಾವಳಿ ನಾಟಕದ ಅಮೋಘವಾದಂಥ ಒಂದು ಸುಧಾಕರ ಎಂಬತಕ್ಕಂಥ ಪಾತ್ರದ ಒಂದು ತುಣುಕು ಮಾತುಗಳು ಹಾಗೆ ಒಂದು ಹಾಡು, ಶೋಕಪೂರಿತವಾದ ಹಾಡು. ಈ ಹಾಡನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಉತ್ತೇಜನ ಕಾರ್ಯದಂತ ಕಮೆಂಟ್, ಶೇರ್, ಲೈಕ್. ಆತ್ಮೀಯ ವೀಕ್ಷಕರೇ, ಚಿತ್ರ the ನಾಟಕ ದೀಪಾವಳಿ ಅಥವಾ ಸಹೋದರ ತುಂಬ ಮಧುರವಾದಂಥ ನಾಟಕ, ತುಂಬ ಚೆನ್ನಾಗಿದೆ. ಈ ಹಾಡು ಹಣದ ಬಗ್ಗೆ, ತಂಗಿಯ ಮದುವೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮದುವೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತನ್ನ ತಂಗಿಯ ಮದುವೆಗೋಸ್ಕರ ಇರುವುದೊಂದು ಮನೆ ಮಾರಬೇಕು. ಆ ಸಂದರ್ಭದಲ್ಲಿ ಹಣದ ಬಗ್ಗೆ ಈ ಸಾಮಾಜಿಕವಾಗಿ ಹೇಗೆ ಮಾತಾಡಬೇಕು ಅನ್ನೋದನ್ನು ಒಂದು ಡೈಲಾಗ್ ಇದೆ, ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ನಂತರ ಹಾಡನ್ನು ಪ್ರಾರಂಭಿಸೋಣ. ಅದನಂತರ ರಾಗದ ಬಗ್ಗೆ, ಇದು ರಾಗ ಈ ನಿಮ್ಗೆ ಹೇಳ್ಬಿಡ್ತೀನಿ. ಈ ಹಾಡಿನ ರಾಗ ಜಯಂತಶ್ರೀ, ಜಯಂತಶ್ರೀ ಸಿ ಶಾರ್ಪ್ ಕಪ್ಪೊಂದು ನೋಡಿ. ಸಗಮ ಧನಿ ಸ ಸಾನಿ ದ ಮ ಪ ಮ ಗ ಸ ಸಗಮ ಧನಿ ಸ ಸಾನಿ ದ ಮ ಪ ಮ ಗ ಸ. ಇದು ಜಯಂತಶ್ರೀ ರಾಗ. ಇಪ್ಪತ್ತ ಎರಡನೇ ನಟಭೈರವಿ ರಾಗದಲ್ಲಿ ಒಂದು ಜನ್ಯ ರಾಗ. ಸರ್ಜ, ಅಂತರ್ಗಾಂಧಾರ, ಶುದ್ಧ ಮಧ್ಯಮ, ಶುದ್ಧ ದೈವತ, ಕೈಸಿಕ ನಿಷಾದ, ತಾರಾ ಸರ್ಜ. ಆರೋಹಣ ಕ್ರಮ ಅವರು ತಾರಾ ಸರ್ಜ, ಕೈಸಿಕ ನಿಷಾದ, ಶುದ್ಧ ದೈವತ, ಶುದ್ಧ ಮಧ್ಯಮ, ಪಂಚಮಕ್ಕೋಗಿ ಮತ್ತೆ ಶುದ್ಧ ಮಧ್ಯಮ, ಅಂತರ್ಗಾಂಧಾರ, ಆಧಾರ ಸರ್ಜ. ಸ ಗ ಮ ದ ನಿ ಸ ಸ ನಿ ದ ಮ ಪ ಮ ಗ ಸ. ಇದು ಅಂದರೆ ಹಿಂದೋಳಕ್ಕೆ ಪಾ ಪ್ರಯೋಗ ಆದರೆ ಅದರ ರಾಗಭಾವ ಸಂಚಾರ ಈ ಜಯಂತ ಶ್ರೀ ರಾಗ ಆಗುತ್ತೆ. ನಿಮಗೆ ಹಿಂದೋಳ ಥರ ಕೇಳ್ಬೋದು, ಪಂಚಮ ಇರೋದ್ರಿಂದ ಇದು ಜಯಂತ ಶ್ರೀ ರಾಗ. ಈಗ ಹಾಡನ್ನು ಪ್ರ ಇದು ಮಾಡ್ತೀನಿ. ಹಣವೇ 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 ನಿನ್ನ ಮಹಿಮೆಯ ನನುದಿನ, ಮಹಿಮೆಯ ನನುದಿನ ಮನ ಕೇಳುತ್ತಲೇ ಹಣವೇ.
ಹಣವೇ, ನಿನ್ನ ಮಹಿಮೆಯ ನನುದಿನ, ಮಹಿಮೆಯ ನನುದಿನ ಮನ ಕೇಳುತ್ತಲೇ ಹಣವೇ ಹಣವೇ. ಬಾಳಿನ ಸೊಗಸನು ಹಸನಾಗಿ ಮಾಡುವೆ, ಬಾಳಿನ ಸೊಗಸನು ಹಸನಾಗಿ ಮಾಡುವೆ, ಬಾಳದ ಸೊಗಸನು ಕಂಡು ಕಂತೆರೆನು. ಹಣವೇ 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 ಹಣವೇ, ನಿನ್ನ ಮಹಿಮೆಯ ನನುದಿನ, ಮಹಿಮೆಯ ನನುದಿನ ಮನ ಕೇಳುತ್ತಲೇ ಹಣವೇ ಹಣವೇ. ಮನಸಾರೆ ನಿನ್ನ ಅಮ್ಮ ಅಮ್ಮ ಮನಸಾರೆ ನಿನ್ನ ಅನುದಿನ ಭಜಿಸುವೆ, ನಿನ್ನ ಅನುದಿನ ಭಜಿಸುವೆ, ಮನವಲಯದೆ ನೀ ಎನ್ನ ಕೈ ಬಿಟ್ಟೆ. ಹಣವೇ ಹೇ ಹಣವೇ, ನಿನ್ನ ಮಹಿಮೆಯ ನನುದಿನ, ಮಹಿಮೆಯ ನನುದಿನ ಮನ ಕೇಳುತ್ತಲೇ. ಹಣವೇ ಹೇ ಹಣವೇ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಧುರವಾದಂತಹ ಒಂದು ಇದು ಸಾಮಾಜಿಕ ನಾಟಕದ ಗೀತೆ ತಮಗೆ ಅನುಕೂಲ ಆಗಬಹುದು ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.